ಸಾಗರ ತಾಲೂಕಿನ ಎಂಎಲ್ಎ ಹಳ್ಳಿ ಗ್ರಾಮದ ರಾಮಕೃಷ್ಣ ವಸತಿ ವಿದ್ಯಾಲಯ ಹಾಗೂ ಸಮೂಹ ಸಂಸ್ಥೆ ಯುವ ಸ್ಫೂರ್ತಿ ಅಕಾಡೆಮಿ ಇವರ ಸಂಯುಕ್ತ ಆಶ್ರಯ ಆಶ್ರಯದಲ್ಲಿ ಭ್ರಷ್ಟಮುಕ್ತ ಸಮಾಜ ನಿರ್ಮಾಣದಲ್ಲಿ ವಿದ್ಯಾರ್ಥಿಗಳ ಪಾತ್ರ ಕುರಿತು ಹಮ್ಮಿಕೊಂಡಿದ್ದ ವಿದ್ಯಾರ್ಥಿ ಜಾಗೃತ ಅಭಿಯಾನ ಕಾರ್ಯಕ್ರಮವನ್ನು ನಿವೃತ್ತ ಲೋಕಾಯುಕ್ತರಾದ ಸಂತೋಷ್ ಹೆಗ್ಡೆ ಅವರು ಉದ್ಘಾಟಿಸಿದರು. ಈ ಹಿಂದೆ ಶಿಕ್ಷಣದಲ್ಲಿ ನೈತಿಕ ಮೌಲ್ಯಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಇತ್ತು. ಕೆಟ್ಟ ಕೆಲಸ ಮಾಡಿದವರಿಗೆ ಶಿಕ್ಷೆಯಾಗುತ್ತದೆ ಎಂಬ ಭಯವಿತ್ತು. ಆದ್ರೆ ಇಂದಿನ ಶಿಕ್ಷಣದಲ್ಲಿ ಕೇವಲ ಉದ್ಯೋಗ ಹಾಗೂ ಹಣ ಗಳಿಸುವ ಮಾರ್ಗವನ್ನ ತೆರೆದಿಟ್ಟಿರುವುದು ಬೇಸರದ ಸಂಗತಿ ಎಂದರು. ರಾಜಕೀಯ ಪಕ್ಷಗಳು ನಡೆಸುತ್ತಿರುವ ಭ್ರಷ್ಟಾಚಾರ, ಹಣ ಹಗರಣಗಳು ಭಾರತದ ಅಭಿವೃದ್ಧಿಗೆ ಮಾರಕವಾಗಿದೆ ಎಂದರು.
ಮಾಡಿದಂಥ ವ್ಯಕ್ತಿ ಕರ್ನಾಟಕ ಲೋಕಾಯುಕ್ತಕ್ಕೆ ಬಂದ ನಂತರ ನನಗೆ ಅನಿಸಿದ್ದು, ಅಷ್ಟರವರೆಗೆ ನಾನೊಬ್ಬ ಕೂಪಮಂಡೂಕನಾಗಿದ್ದೆ. ಸಮಾಜದಲ್ಲಿ ಆಗಿ ಹೋಗುವಂಥ ಅನ್ಯಾಯದ ಬಗ್ಗೆ ನನಗೆ ಜಾಸ್ತಿ ಅರಿವಿರಲಿಲ್ಲ. ನಾನು ಸುಖವಾಗಿದ್ದೆ, ಬಹಳಷ್ಟು ಜನರು ಸುಖವಾಗಿದ್ದರು ಅಂತ ತಿಳ್ಕೊಂಡಂಥ ವ್ಯಕ್ತಿ ನಾನು. ಲೋಕಾಯುಕ್ತಕ್ಕೆ ಬಂದ ಸ್ವಲ್ಪ ಸಮಯದಲ್ಲಿ ಬಹಳಷ್ಟು ಅನ್ಯಾಯವನ್ನು ಕಂಡೆ. ಅದು ಕೂಡ ಸಂವಿಧಾನದಲ್ಲಿ ಜನರ ಸೇವೆಗಾಗಿ ಸೃಷ್ಟಿ ಮಾಡಿದಂತಹ ಸಂಸ್ಥೆಗಳಿಂದ. ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಾನು ನನ್ನಲ್ಲೇ ಚರ್ಚೆ ಮಾಡಿದಾಗ ನನಗನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ಒಳ್ಳೆಯ ಕೆಲಸ ಮಾಡಿದ್ದವರನ್ನ ಗುರುತಿಸಿ ಸನ್ಮಾನಿಸ್ತಾ ಇತ್ತು, ತಪ್ಪು ಮಾಡಿದ್ದವರನ್ನ ಶಿಕ್ಷಿಸ್ತಾ ಇತ್ತು. ಅದು ಕೋರ್ಟ್ ಶಿಕ್ಷೆ ಅಲ್ಲ. ಉದಾಹರಣೆಗೆ ನನ್ನ ಊರಲ್ಲಿ, ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ಅಥವಾ ತಪ್ಪು ಮಾಡಿದ್ರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಆ ಮನೆ ಹತ್ರ ಹೋಗ್ಬೇಡ ಅಂತ. ಆ ಸಾಮಾಜಿಕ ಬಹಿಷ್ಕಾರ ಜೈಲು ಶಿಕ್ಷೆಗಿಂತಲೂ ದೊಡ್ಡ ಶಿಕ್ಷೆ. ಯಾಕಂದ್ರೆ ಅದು ತಪ್ಪು ಮಾಡಿದವರಿಗೆ ಮಾತ್ರ ಅದರ ಪರಿಣಾಮ ಬೀಳ್ತಾ ಇತ್ತಲ್ಲ, ಆತನ ಕುಟುಂಬದ ಸದಸ್ಯರ ಮೇಲೆ ಕೂಡ ಅದರ ಪರಿಣಾಮ ಬೀಳ್ತಾ ಇತ್ತು. ಅದರಿಂದ ಜನರು ತಪ್ಪು ಮಾಡಕ್ಕೆ ಹೆದರ್ತಾ ಇದ್ರು. ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತೆ ಅಧಿಕಾರವನ್ನು ಪೂಜಿಸುವಂತಹ ಸಮಾಜ. ಯಾವ ರೀತಿ ಶ್ರೀಮಂತನಾದ, ಯಾವ ರೀತಿ ಅಧಿಕಾರಕ್ಕೆ ಬಂದ ಎನ್ನುವ ವಿಚಾರದಲ್ಲಿ ಯಾವ ಗೊಡವೆಯೂ ಇಲ್ಲ. ಶ್ರೀಮಂತನಾದ್ರೆ ಒಂದೊಂದು ಸಲಾಮ, ದೊಡ್ಡ ಹುದ್ದೆಯಲ್ಲಿದ್ದರೆ ಒಂದೊಂದು ಸಲಾಮ. ಈ ಒಂದು ಸಮಾಜದ ಭಾವನೆಯಿಂದ ಇವತ್ತು ಸಮಾಜದಲ್ಲಿ ದೊಡ್ಡ ತಿಕ್ಕಾಟ ಶುರುವಾಗಿದೆ. ಒಂದು ಪೈಪೋಟಿ, ಯಾವ ಕಾನೂನಿಗೂ ಸೀಮಿತವಾದಲ್ಲಿ ಇಲ್ಲದಂತಹ ಒಂದು ಪೈಪೋಟಿ ಶುರುವಾಗಿದೆ. ನಾನು ಶ್ರೀಮಂತನಾಗಬೇಕು, ನಾನು ದೊಡ್ಡ ಹುದ್ದೆಗೆ ಹೋಗ್ಬೇಕು. ಶ್ರೀಮಂತನಾಗುವುದ್ರಲ್ಲಿ ಏನು ತಪ್ಪಿಲ್ಲ, ದೊಡ್ಡ ಹುದ್ದೆಗೆ ಹೋಗುವುದ್ರಲ್ಲಿ ಏನು ತಪ್ಪಿಲ್ಲ. ಆದ್ರೆ ಯಾವ ದಾರಿಯಲ್ಲಿ ಹೋಗ್ತೀರನ್ನೋದು ಬಹಳ ಮುಖ್ಯವಾದದ್ದು. ವಿದ್ಯಾರ್ಥಿ ನೀವು ಕಲಿಯುವಂತಹ ಪಾಠದಿಂದ ಸಾಮಾಜಿಕ ಮೌಲ್ಯಗಳ ಅರ್ಥ ನಿಮ್ಮಲ್ಲಿ ಹುಟ್ಟುತ್ತದೆ. ಆದರೆ ಈ ಅನುಭವ ಇತರ ವಿದ್ಯಾಸಂಸ್ಥೆಗಳಿಂದ ಬರಲ್ಲ. ಆದ್ರಿಂದ ನಿಮ್ಮ ಒಂದು ಅನುಭವಗಳನ್ನ ನೀವು ಬಹಳಷ್ಟು ಜನರ ಜೊತೆ ಹಂಚಿಕೊಳ್ಳಬೇಕು. ಇವಾಗ ತಾನೇ ಈ ಸಂಸ್ಥೆ ಸ್ಥಾಪಕರು ಹೇಳಿದ್ರು, ಈ ಸಂಸ್ಥೆಯಿಂದ ವಿದ್ಯೆ ಪಡೆದು ಹೊರಗೆ ಹೋದಂತಹ ವ್ಯಕ್ತಿಗಳು ಎಷ್ಟು ಜನ ದೊಡ್ಡ ದೊಡ್ಡ ಹುದ್ದೆಗೆ ಹೋಗಿದ್ದಾರೆ. ಅದು ಸರಿದಾನೆ. ಹಣ ಕೊಟ್ಟು ಬುದ್ಧಿ ಖರೀದಿ ಮಾಡುವುದು ಸರಿಯಲ್ಲ. ಈ ವಿಚಾರ ನಿಮಗೆ ತಿಳಿದಿರ್ಬೋದು, ಆದರೆ ನೀವು ಸಮಾಜಕ್ಕೆ ಬಂದಾಗ ಈ ಮಾತನ್ನ ಇತರರಿಗೆ ಕೂಡ ತಿಳಿಸಬೇಕು. ನಾನು ಬಹಳಷ್ಟು ಅನ್ಯಾಯವನ್ನ ಕಂಡಂತ ವ್ಯಕ್ತಿ. ಆದ್ರಿಂದ ನಾನು ಈ ವಯಸ್ಸಲ್ಲಿ ತಿರುಗ್ತಾ ಇದ್ದೇನೆ. ಬೆಳಿಗ್ಗೆ ಆರು ಗಂಟೆಗೆ ಮನೆ ಬಿಟ್ಟಿದ್ದೇನೆ. ಇವತ್ತು ಹುಬ್ಳಿಗೆ ಹೋಗಿ ಅಲ್ಲಿಂದ ಎಂಟು ಗಂಟೆ ಫ್ಲೈಟಲ್ಲಿ ಬೆಂಗಳೂರಿಗೆ ವಾಪಸ್ ಹೋಗ್ತಾ ಇದ್ದೇನೆ. ನಾಳೆ ಮಂಗಳೂರಿಗೆ ಹೋಗ್ತಾ.